ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ವನಪರ್ವಕ್ಕೆ ಸ್ವಾಗತ. ಈ ವನಪರ್ವದಲ್ಲಿ ಪ್ರಥಮ ಉಪಪರ್ವವಾದ ಕಿಮ್ಮೀರ ವಧಪರ್ವದಲ್ಲಿ ಪ್ರ ಪಾಂಡವರು ಜೂಜಿನಲ್ಲಿ ಸೋತು ದ್ರೌಪದಿಯೊಡನೆ ವನವಾಸಕ್ಕಾಗಿ ಹೊರಟುದು. ಯುಧಿಷ್ಠಿರನು ತನ್ನ ಹಿಂದೆ ಬಂದ ಪುರಜನರಿಗೆ ಸಮಾಧಾನ ಹೇಳಿ ಹಿಂತಿರುಗಿಸಿ ಗಂಗಾತೀರಕ್ಕೆ ಬಂದುದು ಎಂಬ ಪ್ರಥಮ ಅಧ್ಯಾಯಕ್ಕೆ ಸ್ವಾಗತ. ಜನಮೇಜಯ ಮಹಾರಾಜನು ವೈಶಂಪಾಯನನನ್ನು ಕುರಿತು ಹೀಗೆಂದು ಹೇಳು ಹೇಳುವನು ಕೇಳುವನು. ಬ್ರಾಹ್ಮಣೋತ್ತಮ, ದುಷ್ಟರಾದ ಕೌರವರಿಂದ ಕಪಟ ದ್ಯೂತದಲ್ಲಿ ಜಯಿಸಲ್ಪಟ್ಟ ಪಾರ್ಥರು ಆಮೇಲೆ ಅಂದರೆ ಪೃಥ್ವಿಯ ಪೃಥೆಯ ಅಂದರೆ ಕುಂತಿಯ ಮಕ್ಕಳು ಆಮೇಲೆ ಏನು ಮಾಡಿದರು? ಕೌರವರ ಕ್ರೂರ ವಾಕ್ಯಗಳನ್ನು ಕೇಳಿ ಬಹಳ ಕುಪಿತರಾಗಿದ್ದ ಪಾಂಡವರು ಆಮೇಲೆ ಮಾಡಿದ ಕಾರ್ಯವೇನು? ಅಲ್ಲಿ ಪಾಂಡವರಾದರೂ ಶ್ರೀಮಂತರು, ಅಕಸ್ಮಾತ್ತಾಗಿ ಕಷ್ಟದಲ್ಲಿ ಸಿಕ್ಕಿಬಿದ್ದವರು, ಇಂದ್ರ ಸಮಾನ ಪರಾಕ್ರಮವುಳ್ಳವರು. ಆ ಪಾರ್ಥರು ಕಾಡಿನಲ್ಲಿ ಎಲ್ಲೆಲ್ಲಿ ಸಂಚಾರ ಮಾಡಿದರು? ಅಂತಹ ಕಷ್ಟ ಕಾಲದಲ್ಲಿ ಅವರನ್ನು ಹಿಂಬಾಲಿಸಿ ಹೋದವರಾರು? ಕಾಡಿನಲ್ಲಿ ಅವರ ನಡತೆ ಹೇಗೆ? ಅವರ ಆಹಾರವಾವುದು? ವಾಸವೆಲ್ಲಿ? ಮಹಾಪರಾಕ್ರಮಿಗಳಾದ ಆ ಪಾಂಡವರು ಕಾಡಿನಲ್ಲಿ ಹನ್ನೆರಡು ವರ್ಷಗಳ ಕಾಲವನ್ನು ಹೇಗೆ ಕಳೆದರು? ಯಾವಾಗಲೂ ಮಧುರವಾಗಿ ಮಾತಾಡತಕ್ಕವರು, ನಾರೀಮಣಿಯು ಮಹಾತ್ಮಳು ರಾಜಕುಲದಲ್ಲಿ ಹುಟ್ಟಿದ ಮಹಾಪತಿವ್ರತೆಯು ಆದ ಆ ದ್ರೌಪದಿಯು ವನವಾಸವನ್ನು ಹೇಗೆ ಕಳೆದಳು? ಮಹರ್ಷಿ, ಇವೆಲ್ಲವನ್ನು ವಿವರವಾಗಿ ತಿಳಿಸಬೇಕು. ಅದನ್ನು ಕೇಳಬೇಕೆಂಬ ಕುತೂಹಲವು ನನಗೆ ಬಹಳವಾಗಿದೆ ಎಂದನು. ಅದಕ್ಕೆ ಆ ವೈಶಂಪಾಯನನು, ಕೌರವರಿಂದ ಜೂಜಿನಲ್ಲಿ ಪರಾಜಿತರಾದ ಪಂಚ ಪಾಂಡವರು ಹಸ್ತಿನಾಪುರವನ್ನು ಬಿಟ್ಟು ಹೊರಟರು. ಅವರು ಶಸ್ತ್ರಧಾರಿಗಳಾಗಿ ವರ್ ದ್ರೌಪದಿಯೊಡನೆ ವರ್ಧಮಾನಪುರವೆಂಬ ಗ್ರಾಮಕ್ಕೆ ಎದಿರಾಗಿರುವ ದ್ವಾರದ ಮಾರ್ಗವಾಗಿ ಹೊರಬಿದ್ದು ಅಲ್ಲಿಂದ ಉತ್ತರಾಭಿಮುಖರಾಗಿ ಹೊರಟರು. ಇಂದ್ರಸೇನನೇ ಮೊದಲಾಗಿ ಹದಿನೈದು ಇಪ್ಪತ್ತು ಮಂದಿ ಆಳುಗಳು ಸ್ತ್ರೀ ಸಮೇತರಾಗಿ ರಥವನ್ನೇರಿ ಪಾಂಡವರನ್ನು ಹಿಂಬಾಲಿಸುತ್ತಾ ಬಂದರು. ಆಮೇಲೆ ಆ ಪುರುಷೋ ಪುರುಷ ಶ್ರೇಷ್ಠರು ಗಂಗಾ ತೀರದ ಸಮೀಪಕ್ಕೆ ಬಂದು ಅಲ್ಲಿ ಬೆಳೆದಿದ್ದ ಪ್ರಮಾಣವೆಂಬ ದೊಡ್ಡ ಆಲದ ಮರವನ್ನು ನೋಡಿದರು. ಪುರಜನರೆಲ್ಲರೂ ಪಾಂಡವರು ವನವಾಸಕ್ಕೆ ಹೊರಟರೆಂಬ ವರ್ತಮಾನವನ್ನು ಕೇಳಿ ದುಃಖಿಸುತ್ತಾ ಭೀಷ್ಮ, ದ್ರೋಣ, ಕೃಪಾ, ವಿದುರರನ್ನು ಅಡಿಗಡಿಗೆ ನಿಂದಿಸುತ್ತಾ ನಾನಾ ವಿಧ ಪ್ರತಿಜ್ಞೆಗಳೊಡನೆ ಒಬ್ಬರಿಗೊಬ್ಬರು ಹೀಗೆಂದು ಮಾತನಾಡುತ್ತಿದ್ದರು. ಪಾಪಿಯಾದ ದುರ್ಯೋಧನನು ಶಕುನಿ, ಕರ್ಣ, ದುಶ್ಯಾಸನಾದಿಗಳನ್ನು ಆಪ್ತರನ್ನಾಗಿಟ್ಟುಕೊಂಡು ಈ ರಾಜ್ಯವನ್ನೆಲ್ಲ ತಾನೇ ಆಳಬೇಕೆಂದು ಅಪೇಕ್ಷಿಸುವನು.
ಇನ್ನು ಅವನ ಕುಲವೆಲ್ಲವೂ ಪೂರ್ಣವಾಗಿ ನಾಶ ಹೊಂದುವುದಲ್ಲದೆ ನಾವು ನಮ್ಮ ಹೆಂಡಿರು ಮಕ್ಕಳು ಕೆಡುವಂತಾಗಿದೆ. ಪಾಪ ಭೀತಿಯಿಲ್ಲದ ಆ ದುಷ್ಟರ ದುರ್ಬೋಧನೆಗೊಳಪಟ್ಟ ಆ ಪಾಪಿ ದುರ್ಯೋಧನನಲ್ಲಿ ಕುಲವಿಲ್ಲ, ಆಚಾರವಿಲ್ಲ, ಧರ್ಮ ಅರ್ಥ ಮುಂತಾಗಿ ಯಾವುದೊಂದೂ ಇಲ್ಲ. ಇನ್ನು ನಮಗೆ ಸುಖವೆಲ್ಲಿಂದ ಬಂದಿತು? ಆ ದುರ್ಯೋಧನನು ಗುರುವನ್ನೇ ವಿರೋಧಿಸುವವನು, ಧರ್ಮಭ್ರಷ್ಟನು, ಸುಳ್ಳು ಹೇಳುವುದರಲ್ಲಿಯೇ ಪ್ರಿಯವುಳ್ಳವನು, ಧನದಲ್ಲಿ ಅತ್ಯಾಸೆಯುಳ್ಳವನು, ಗರ್ವಿ, ಹೀನ ಸ್ವಭಾವದವನು, ನಿರ್ದಯನು. ಅಂತಹ ದುರ್ಯೋಧನನ ಆಳ್ವಿಕೆಯಲ್ಲಿ ಯಾರೂ ಉಳಿಯುವ ಸಂಭವವಿಲ್ಲ. ಪಾಂಡವರಾದರೋ ದಯೆಯುಳ್ಳವರು, ಸುಶೀಲರು, ಇಂದ್ರಿಯಗಳನ್ನು ಶತ್ರುಗಳನ್ನು ಜಯಿಸಿದವರು, ಕಾರ್ಯಗಳಿಗೆ ನಾಚುವವರು, ಕೀರ್ತಿವಂತರು. ಅವರು ಧರ್ಮಾನುಷ್ಠಾನವನ್ನೇ ಮುಖ್ಯವೆಂದೆಣಿಸುವವರು. ಅಂತಹ ಪಾಂಡವರು ಎಲ್ಲಿಗೆ ಹೋಗುವರೋ ಅಲ್ಲಿಗೆ ನಾವು ಹೋಗುವೆವು ಎಂದು ಹೇಳುತ್ತಾ ಅವರೆಲ್ಲರೂ ಪಾಂಡವರನ್ನೇ ಹಿಂಬಾಲಿಸಿ ಹೊರಟರು. ಪಾಂಡವರಿದ್ದಲ್ಲಿಗೆ ಬಂದು ಸೇರಿದ ಮೇಲೆ ಅವರು ಕೈಗಳನ್ನು ಜೋಡಿಸಿ, ರಾಜಕುಮಾರರೇ, ನಿಮಗೆ ಕ್ಷೇಮ ಉಂಟಾಗಲಿ. ನಮ್ಮನ್ನು ಈ ದುಃಖಕ್ಕೆ ಗುರಿ ಮಾಡಿ ನೀವೆಲ್ಲಿಗೆ ಹೋಗುವಿರಿ? ನೀವು ಎಲ್ಲಿಗೆ ಹೋದರೂ ನಾವು ಅಲ್ಲಿಗೆ ಬರುವೆವು. ನಿರ್ದಯರಾದ ಶತ್ರುಗಳು ನಿಮ್ಮನ್ನು ಅಧರ್ಮದಿಂದ ವಂಚಿಸಿ ಜಯಿಸಿದುದಾಗಿ ಕೇಳಿ ನಮಗೆ ಬಹಳ ಸಂಕಟವಾಗಿದೆ. ನಾವು ನಿಮ್ಮ ಸೇವಾಪರರು, ನಿಮ್ಮ ಮೇಲೆ ಪ್ರಿಯವುಳ್ಳವರು, ಯಾವಾಗಲೂ ನಿಮ್ಮ ಹಿತವನ್ನೇ ಕೋರುವುದರಲ್ಲಿ ಕುತೂಹಲವುಳ್ಳವರು. ನಮ್ಮನ್ನು ನೀವು ಇಲ್ಲಿ ಬಿಟ್ಟು ಹೋಗುವುದು ಉಚಿತವಲ್ಲ. ಆ ದುರ್ಯೋಧನನ ಕೆಟ್ಟ ಆಳ್ವಿಕೆಯಿಂದ ನಾವೆಲ್ಲರೂ ಕೆಡುವೆವು. ಅದಕ್ಕೆ ನೀವು ನಮ್ಮನ್ನು ಗುರಿ ಮಾಡಬಾರದು. ಓ ಪುರುಷ ಶ್ರೇಷ್ಠರೇ, ಸಜ್ಜನರು ದುಷ್ಟರೊಡನೆ ಸೇರುವುದರಿಂದ ಸಂಭವಿಸುವ ಗುಣದೋಷಗಳನ್ನು ಕೇಳಿಲ್ಲವೇ? ಸಂಸರ್ಗವೆಂಬುದೇ ಹಾಗೆ. ಪುಷ್ಪಗಳ ಸಂಬಂಧದಿಂದ ಉಡುಗೆ ತೊಡುಗೆಗಳು, ನೀರು, ಎಳ್ಳು, ಭೂಮಿ ಇವೆಲ್ಲವೂ ಸುವಾಸನೆಯನ್ನು ಪಡೆಯುವಂತೆ ಸಹವಾಸದಿಂದ ಗುಣಗಳು ಬರುವವು. ಮೂಢರ ಸಹವಾಸವು ಮೋಹದ ಬಲೆಯಲ್ಲಿ ಸಿಕ್ಕಿಸಿಡುವುದು. ಸತ್ಸಂಗವಾದರೂ ದಿನೇ ದಿನೇ ಧರ್ಮಾಭಿವೃದ್ಧಿಗೆ ಕಾರಣವಾಗುವುದು. ಆದುದರಿಂದ ನಾವು ಯಾವಾಗಲೂ ಒಳ್ಳೆ ಜ್ಞಾನಿಗಳು, ಹಿರಿಯರು, ಸಜ್ಜನರು, ತಪಸ್ವಿಗಳು, ಮನೋನಿಗ್ರಹವುಳ್ಳವರು ಆದ ಸಾಧುಗಳೊಡನೆಯೇ ಸಹವಾಸ ಮಾಡಬೇಕು. ವಿದ್ಯೆ, ಕುಲ, ಕರ್ಮ ಇವು ಮೂರು ಯಾರಲ್ಲಿ ಶುದ್ಧವಾಗಿರುವವೋ ಅಂತಹವರೇ ಸಹವಾಸಕ್ಕೆ ಅರ್ಹರು. ಅಂತಹವರ ಸಹವಾಸವು ಶಾಸ್ತ್ರಾಭ್ಯಾಸಗಳಿಗಿಂತ ಉತ್ತಮವಾದುದು. ನಾವು ಇಲ್ಲಿ ಅಗ್ನಿಹೋತ್ರಾದಿ ಕರ್ಮಗಳನ್ನು ಮಾಡದಿದ್ದರೂ ಪುಣ್ಯಾತ್ಮರಾದ ಸಜ್ಜನರೊಡನೆ ಸೇರುವುದರಿಂದ ಪುಣ್ಯವನ್ನು, ಪಾಪಿಗಳ ಸಹವಾಸದಿಂದ ಪಾಪವನ್ನು ಪಡೆಯುವೆವು.
ದುರ್ಜನರ ದರ್ಶನ, ಸ್ಪರ್ಶನ, ಸಂಭಾಷಣ, ಸಹವಾಸಾದಿಗಳಿಂದ ಧರ್ಮಾನುಷ್ಠಾನಗಳು ಕಡಿಮೆಯಾಗುವವು. ನೀಚರ ಸಹವಾಸದಿಂದ ಮನುಷ್ಯರಿಗೆ ಚಿತ್ತಶುದ್ಧಿಯು ಕೆಡುವುದು, ಬುದ್ಧಿಯು ಮಂಕಾಗುವುದು. ಮಧ್ಯಮ ಪುರುಷರ ಸಹವಾಸದಲ್ಲಿ ಅದು ನಡುತರವಾಗಿರುವುದು. ಉತ್ತಮರೊಡನೆ ಸೇರಿದವರು ಉತ್ತಮರಾಗುವರು. ನೀವೆಲ್ಲರೂ ಶ್ರೇಷ್ಠರು, ಚಿರಪರಿಚಿತರು, ಧರ್ಮಿಷ್ಠರು, ಲೋಕದಲ್ಲಿ ಧರ್ಮಾರ್ಥ ಕಾಮಗಳಿಗೆ ಕಾರಣಗಳ ಕಾರಣರೆಂದು ಆದರಿಸಲ್ಪಟ್ಟು ಸಜ್ಜನರ ಆಚಾರದಿಂದ ಬಂದ ವೇದೋಕ್ತಗಳಾದ ಒಳ್ಳೆಯ ಗುಣಗಳೆಲ್ಲ ನಿಮ್ಮಲ್ಲಿ ಸೇರಿರುವವು. ಆತ್ಮಶ್ರೇಯಸ್ಸಿಗಾಗಿ ನಾವು ನಿಮ್ಮಂತಹ ಗುಣಶಾಲಿಗಳೊಡನೆಯೇ ವಾಸಿಸಲು ಅಪೇಕ್ಷಿಸುವೆವು ಎಂದರು. ಆಗ ಧರ್ಮರಾಜನು, ಓ ಬ್ರಾಹ್ಮಣಾದಿ ಸಕಲ ವರ್ಣದವರೇ, ನೀವೆಲ್ಲರೂ ಕೇವಲ ಪ್ರೀತಿಗೂ ದಯೆಗೂ ಕಟ್ಟುಬಿದ್ದು ನಮ್ಮಲ್ಲಿ ಇಲ್ಲದ ಗುಣಗಳನ್ನು ಆರೋಪಿಸಿ ಹೇಳುತ್ತಿರುವಿರಿ. ಇದಕ್ಕಾಗಿ ನಾವು ಧನ್ಯರು. ಆದರೆ ನಾನು ನನ್ನ ತಮ್ಮಂದಿರೊಡನೆ ಏಕೀಭವಿಸಿ ನಿಮಗೆ ಹೇಳುವುದನ್ನು ಲಾಲಿಸಿರಿ. ನಿಮಗೆ ನನ್ನಲ್ಲಿರುವ ಪ್ರೀತಿ ವಿಶ್ವಾಸಗಳಿಗಾಗಿ ನೀವು ನನ್ನ ಮಾತನ್ನು ನಿರಾಕರಿಸಬಾರದು. ಹಸ್ತಿನಾವತಿಯಲ್ಲಿ ನಮ್ಮ ತಾತನಾದ ಭೀಷ್ಮನು, ಧೃತರಾಷ್ಟ್ರನು, ವಿದುರನು, ನಮ್ಮ ತಾಯಿಯು, ಅನೇಕ ಸ್ನೇಹಿತರು ಇರುವರು. ನೀವು ನಮ್ಮ ಶ್ರೇಯಸ್ಸನ್ನು ಕೋರುವುದಾದರೆ ಅವರು ನಮ್ಮ ವಿಯೋಗದಿಂದ ದುಃಖಕ್ಕೂ ಕಷ್ಟಕ್ಕೂ ಒಳಗಾಗದಂತೆ ಅವರನ್ನು ಎಚ್ಚರದಿಂದ ಕಾಪಾಡುತ್ತೀರಿ. ಅದರಿಂದಲೇ ನಮಗೆ ತೃಪ್ತಿಯುಂಟು. ಈಗ ನೀವು ನಮಗಾಗಿ ಬಹಳ ದೂರ ಬಂದುದಾಯಿತು. ಇನ್ನು ಹಿಂತಿರುಗಿರಿ. ನಾನು ಪೋಷಿಸಬೇಕಾದ ನನ್ನ ಎಲ್ಲ ಬಂಧುಜನರ ವಿಷಯದಲ್ಲಿ ನೀವು ದಯ ತೋರಿಸಿರಿ. ಇದೇ ನೀವು ಈಗ ನಮಗೆ ಮಾಡಬೇಕಾದ ಉತ್ತಮ ಉಪಕಾರವೆಂದು ನೆನೆಸುವೆನು. ಅದರಿಂದಲೇ ನೀವು ನನ್ನಲ್ಲಿ ಮರ್ಯಾದೆಯನ್ನು, ಪ್ರೀತಿಯನ್ನು ತೋರಿಸಿದಂತೆ ಆಗುವುದು ಎಂದನು. ಈ ಮಾತುಗಳನ್ನು ಕೇಳಿ ಜನರೆಲ್ಲರೂ ದುಃಖಗೊಂಡು ಆ ಪ್ರಭು ಎಂದು ಭಯ ಧೀನ ಸ್ವರದಿಂದ ರೋದಿಸಿದರು. ತಮ್ಮ ಕೋರಿಕೆಯು ನೆರವೇರದೆ ಹೋಯಿತೆಂದು ವ್ಯಾಕುಲಗೊಂಡ ಆ ಜನರೆಲ್ಲರೂ ಧರ್ಮರಾಜನ ಗುಣಗಳನ್ನು ಸ್ಮರಿಸುತ್ತಾ ಆ ಪಾಂಡವರೆಲ್ಲರ ಅನುಮತಿಯನ್ನು ಪಡೆದು ಹಿಂತಿರುಗಿದರು. ಪುರಜನರೆಲ್ಲರೂ ಹಿಂತಿರುಗಿದೊಡನೆ ಪಾಂಡವರು ರಥಾರೂಢರಾಗಿ ಹೊರಟು ರಥಾರೂಢರಾಗಿ ಹೊರಟು ಆ ಸಾಯಂಕಾಲವೇ ಗಂಗಾ ತೀರದಲ್ಲಿರುವ ಪ್ರಮಾಣವೆಂಬ ಆಲದ ಮರದ ಬಳಿಗೆ ಬಂದರು. ಅಲ್ಲಿದ್ದ ಶುದ್ಧ ಜಲದಲ್ಲಿ ಸ್ನಾನ ಮಾಡಿ ಆ ರಾತ್ರಿಯನ್ನು ತೀರದ ಮರದ ಬುಡದಲ್ಲಿಯೇ ಕಳೆದರು. ಆ ರಾತ್ರಿ ಅವರಿಗೆ ಜಲವೇ ಆಹಾರವಾಯಿತು. ಅವರನ್ನು ಹಿಂಬಾಲಿಸಿ ಬಂದ ವಿಪ್ರರಲ್ಲಿ ಅಗ್ನಿ ಸಮೇತರಾದ ಸಪತ್ನೀಕರು, ಅಗ್ನಿಯಿಲ್ಲದ ಅಪತ್ನೀಕರು ಇದ್ದರು. ಶಿಷ್ಯ ಸಮೇತರಾಗಿ ಕೆಲವರು, ಬಂಧು ಸಮೇತರು, ಸ್ನಾತಕರು ಪಾಂಡವರಲ್ಲಿದ್ದ ಅಧಿಕ ಸ್ನೇಹದಿಂದ ಅವರನ್ನು ಬಿಡದೆ ಅವರ ಹಿಂದೆಯೇ ಬರುತ್ತಿದ್ದರು. ಹೀಗೆ ಬ್ರಾಹ್ಮಣ ಸಮೂಹಗಳಿಂದ ಪರಿವೃತರಾದ ಪಾಂಡವರ ಸಭೆಯು ಆಗ ಬಹಳ ಶೋಭಾಸ್ಪದವಾಗಿತ್ತು. ರಮ್ಯವಾಗಿಯೂ ಭಯಂಕರವಾಗಿಯೂ ಇರುವ ಆ ಕಾಲದಲ್ಲಿ ಅಗ್ನಿಹೋತ್ರದೊಡಗೂಡಿದ ಆ ಬ್ರಾಹ್ಮಣರ ವೇದಮಂತ್ರ ಧ್ವನಿಗಳು, ಅನ್ಯೋನ್ಯ ಸಂಭಾಷಣ ಧ್ವನಿಗಳು ತಲೆದೋರಿದವು.
ಹಂಸಧ್ವನಿಯಂತೆ ಮಧುರವಾದ ಕಂಠಧ್ವನಿಯುಳ್ಳ ಆ ಬ್ರಾಹ್ಮಣರೆಲ್ಲರೂ ಧರ್ಮರಾಜಾದಿಗಳನ್ನು ಸಮಾಧಾನಪಡಿಸುತ್ತಾ ಆ ರಾತ್ರಿಯನ್ನು ಅಲ್ಲಿ ಕಳೆದರು. ಹಾಗೆಯೇ ಧರ್ಮರಾಜನು ದುಃಖ ಸಂತೋಷಗಳಿಂದ ತಪಿಸುತ್ತಾ ತನ್ನ ಮಿತ್ರರೊಡನೆಯೂ ಸಹೋದರರೊಡನೆಯೂ ಆ ರಾತ್ರಿ ಅಲ್ಲಿಯೇ ಮಲಗಿದ್ದನು. ಇದು ಮೊದಲನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.